ಗುಂಡದ ತೂಕ ಒಂದ್ ಕ್ವಿಂಟಲ್ ಅರವತ್ತೈದು ಕೆಜಿ. ಎಲ್ಲರೂ ಚಪ್ಪಾಳೆ ಪ್ರೇಕ್ಷಕರು, ನಿಮ್ಮ ಚಪ್ಪಾಳೆ ಅವನ ಶಕ್ತಿ. ನಿಧಾನ್ ಮುಟ್ಟಬೇಡಪ್ಪ, ನಿಧಾನ್ ಸೊಕ್ಕ.
ಒಂದು ಅರವತ್ತೈದು not clear.
ಒಂದು ಒಂದು ಚಾನ್ಸ್.
Beerappa Pujari second Shedal taluk Jat ಜಿಲ್ಲಾ ಸಾಂಗ್ಲಿ ಒಂದು ಅರವತ್ತೈದು. ಅವ್ರ ಬಾಡಿ ಅಷ್ಟು ಅಪ್ ಇದ್ರು ಅವ್ರ ಸ್ಟ್ರೆಚಿಂಗ್ ನೋಡಿ ಸ್ವಲ್ಪ.
ಆ ಥರ ಕುಂತ ಹೇಳೋದಂದ್ರ ಅಷ್ಟು ಸರಳ ಇಲ್ಲ, ಅದು ಅವಾಗ ಸಿಕ್ಕೈತೆ ಅದು ಪ್ರಾಕ್ಟೀಸ್.
ಮುಂದಿನ ತಯಾರಿ ಮಳಂಗ್ರ ಕೊಂಡಗಳು ಸಾಕಿನ ಹೇಳವಾರ, ಮಳಂಗ್ರ ಕೊಂಡಗಳು ಸಾಕಿನ ಹೇಳವಾರ ಮುಂದಿನ ತಯಾರಿ.
ಬತ್ತಲಿ ಬತ್ತ ಆ ಕಡೆ ಹೋತದ.
ಒಂದು ಕ್ವಿಂಟಲ್ ಅರವತ್ತೈದು ಕೆಜಿ ನೋಡ್ರಿ ಅವ್ರು ಎತ್ತುವಂತ ಗುಂಡದ ತೂಕ ಒಂದು ಕ್ವಿಂಟಲ್ ಅರವತ್ತೈದು ಕೆಜಿ. ಚಪ್ಪಾಳ್ರಿ ನೀವೆಲ್ಲ ಪ್ರೇಕ್ಷಕರು ಚಪ್ಪಾಳೆ ತಟ್ರಿ ಅಂದ್ರ ಎತ್ತುವಂತ ಸ್ಪರ್ಧೆಗಳಿಗೆ ಹುರುಪಾಕತಿ.
ಒಮ್ಮೆ ಮ್ಯಾಗ ಹೋಗ್ಬಿಡ್ಬೇಕದ.
ನೀವು ದುಡ್ಡು ಕೊಡದ ಇದ್ರು ಪರವಾಗಿಲ್ಲ, ಆದ್ರೆ ಚಪ್ಪಾಳೆ, ನಿಮ್ಮ ಚಪ್ಪಾಳೆನ ಅವ್ರಿಗೆ ಶಕ್ತಿ. ಅಡ್ಡ ಇಲ್ಲ ಚಪ್ಪಾಳೆ,
ಹೌದು,
ಅಡ್ಡ ಇಲ್ಲ ಬೇಡ
ಒಂದು ಎಪ್ಪತ್ತೈದ
ಬಂದು ಬಸ್ ಗಡಿಯೋದು.
ಒಂದು ಅರವತ್ತೈದು ಕ್ಲಿಯರ್.
ತೆಗನ್ಯಾ ಸಿಗ್ಸಿನ್ ಕಲ್ ಅನ
ದಸರಥ ರೊಟ್ಟಿ ಅವರು ಗುಂಡೆ ಹತ್ತು ಪ್ಲೇಟ್ ಎಲ್ಲಿದ್ರೆ ಸ್ವಲ್ಪ ಅಲ್ಲೇ ಕೈ ಮೇಲೆ ಮಾಡ್ರಿ ಅದ್ರನ್ನ ಇಲ್ಲಿ ಅದಾರ. ಎಸ್
ಇವತ್ತ ಹೆಗ್ಗೂರ್ ಗ್ರಾಮಕ್ಕ ಬಂದಂತ ತೆಕ್ಕೆ ಬಿಡದ ಗುಂಡ ಎತ್ತುವಂತ ಪೈಲ್ವಾನ್ರು ಭಾರಿ ಬಂದಾರ್ರಿ. ಯಾವ ಪೈಲ್ವಾನ್ರು ಬಿಟ್ಟಿಲ್ಲ, ಎಲ್ಲಾ ಪೈಲ್ವಾನ್ರು ಕೂಡ್ಯಾರ. ನೋಡ್ತಕ್ಕಂತೈತ್ರಿ ಇವತ್ತು ಗುಂಡ ಎತ್ತು ಸ್ಪರ್ಧೆ ಇಲ್ಲಿ ಭಾರಿ ವಿಶೇಷ ಇದು.
ಮಂಜುನಾಥ್ ಸುಣಗದ್ ಎಡಕೈ ಮೇಲೆ ಮೇಲೆ ಬಿಡ್ಬೇಕು, ಎಡಕೈ ಹಿಂಗತ್ತ ನೀ ಯಾರನ್ನ ಗೊತ್ತಾಗ್ಬೇಕು ನಡಿಬೇಕು ಹೊರಗೆ ಇಲ್ಲಿಕಂದ್ರೆ. ಉಮೇಶ್ ರೆಡ್ಡಿ
ಗೊತ್ತಿಡ ಅವ್ರಿಗೆ.
ಇದು ಹೇಳ್ರಿ, ಇದ್ದದ್ದು ಹೇಳ್ರಿ, ಇಲ್ಲ ಹೇಳ್ಬೇಡ.
ಈಗ ಎತ್ತುವಂತ ಸ್ಪರ್ಧಾಳು ಚಂದ್ರಶೇಖರ್ ಹೆಳವಾರ್, ಸಾಕಿನ್ ಹಳ್ಳೂರ್, ತಾಲೂಕ್ ಮುದ್ದೇಬಿಹಾಳ್.
ಇನ್ನೂ ಇಪ್ಪತ್ತೇಳು ನಿಮಿಷ ಉಳ್ದತ್ ವೇಟ್ ಮಾಡು.
ನೀವು
ಮಾಡ್ತಮ್ಮ ಎರಡನೆಯ ಪ್ರಯತ್ನ. ನಿಧಾನ ಚಕ್ಕೆ ಬಿರುಸು ಮಾಡಿ, ಕಚ್ಚ ಜಗ್ಗ ಸ್ವಲ್ಪ ಉಳ್ದ ತಗಲ್ ಬಿಡಬೇಡ. ಈ ಸಲ ಕಚ್ಚಾಗಿ ಹಿಡಿಯಬೇಕ.
ಎರಡನೇ ಚಾನ್ಸ್ ಸಿದ್ದರಾಮಯ್ಯ ಅವರಿಗೆ. ವೆರಿ ಗುಡ್.
ಅಡ್ಡೆ ಇಲ್ಲ, ಚಪ್ಪಾಳೆ ಎಲ್ಲಾರು, ಅಡ್ಡೆ ಇಲ್ಲ. ಒಳ್ಳೆಯ ಸ್ಪರ್ಧಾಳು.
ನೋಡ್ರಿ, ತಂದೆ ತಾಯಿ ಆಶೀರ್ವಾದ ಪಡ್ಕೊಂಡಾರ, ಹೊರತೆ ಸಿದ್ದರಾಮಯ್ಯ ಆಶೀರ್ವಾದ ಇದ್ದವ್ರಿಗೆ. ತಾಯಿ ಗರ್ಭದಾಗ ಹುಟ್ಟಬೇಕಾದ್ರೆ ಅವ್ರು ಗುಂಡ ಎತ್ತಾರ, ಅವರು ಸುಮ್ಮನೆ ಅಲ್ಲ, ಅಂದ್ರ ಆ ಥರ ಇರೋದದು.
ಶೇಖರ್ ಪಂಡ್ರಿ ಸಾಕಿನ ಸುನಗ ಇವರು ನಮ್ಮ ಕಬಡ್ಡಿ ಕೋಚ್.
ಏ ಎಲ್ಲಾನು ಅವ್ರಿಗೆ ಕ್ರೀಡಾಪಟು ಅಂದ್ರೆ ಎಲ್ಲಾನು ಮಾಹಿತಿ ಐತ್ರಿ ಅವ್ರಿಗೆ.
B P Ed M P Ed ರೀ ಅವ್ರದ್ದು. ಅವಾಗ ನಾವು ಕಬಡ್ಡಿ ಒಳಗ ಹೆಸರು ಮಾಡ್ಬೇಕಂದ್ರ ಅವರು ನಮಗೆ ಮೂಲ ಕಾರಣ.
ಹೌದು ಹೌದು, ಚಲೋ ಅದ ರೀ. ಕಬಡ್ಡಿ ಆತು, ಟಗರಿನ ಕಾಳಗ ಆತು, ಎಲ್ಲ.
ಪ್ರತಿಯೊಂದು ಕ್ರೀಡೆಗೆ ಪ್ರೋತ್ಸಾಹಿಸ್ತಾರ ಅವರು.
ಮಾಳವ ಮಸಬಿನಾಳ ಒಂದು ಕ್ವಿಂಟಲ್ ಅರವತ್ತೈದು ಕೆ ಜಿಗೆ ಎರಡನೇ ಪ್ರಯತ್ನ. ಎಲ್ಲರೂ ಚಪ್ಪಾಳೆ ತಟ್ರಿ ಸಲ ನೆಗಿತಾನೆ ಗ್ಯಾರಂಟಿ. ನಿಮ್ಮ ಚಪ್ಪಾಳೆ ನಮಗೆ ಶಕ್ತಿ. ನೀವು ಚಪ್ಪಾಳೆ ತಟ್ಟಿದ್ರೆ ನೆಗಿತಾನ, ನೀವು ಚಪ್ಪಾಳೆ ತಟ್ಟಿಲ್ಲ ಅಂದ್ರೆ ಬಿಡ್ತಾನೆ. ಇಷ್ಟ ಐತಿ ನೋಡ್ರಿ ಅದು. ನಿಧಾನ ಪೈಲ್ವಾನ್, ಬಿಡಬೇಡ ಈ ಸಲ. ಹಾಗಲ್ಲ ಸ್ವಲ್ಪ ಉಳಿದೈತಿ. ಜಗ ಒತ್ತಿ ಬಿಡಿಸ್ ಮಾಡಿ ಜಗ ನಿಂತಿ ಸಲ ಬಿಡಬೇಡ. ಕೈಗೆ ತಕ್ಕ ಬಸ್ ಬೇಡ ಬೇಡ, ಕ ಗುಂಡು ಬಂದಾಗ ಬಿಡಬೇಡ. ಹತ್ತ ನಿಧಾನ, ಅಡ್ಡ ಇಲ್ಲ, ಚಪ್ಪಾಳೆ ಅಡ್ಡ ಇಲ್ಲ.
ಬಾಸ್ ಒಂದು ಕ್ವಿಂಟಲ್ ಅರವತ್ತೈದು ಕಿಲೋ ಕ್ಲಿಯರ್.
ಅರವತ್ತೈದು ಕೆ ಜಿ
ಮಾಳಿಂಗರಾಯ ಬಿಸ್ನಾಳ್ ಸಾಕಿನ ಮಸಬಿನಾಳ. Very good. ಈಗೇನ್ ಎತ್ತಕತ್ತಲ್ಲ, ಏಳನೇ ನಂಬರ್ ಎತ್ತವ್ರ ಇವರು. ಮಾಳಿಂಗರಾಯ ಕೊಂಡಗುಳಿ ಸಾಕಿನ ಯಾಳವಾರ್ ಇವರು ಹಳೆ ಪಲ್ಯವನ್ರಿ ಇವರು. ಇನ್ನೊಬ್ರು ಬಂದಿಲ್ಲ, ಎಲ್ಲಿಯವ್ರು ಅಂದ್ರೆ ಅವರು ಅವ್ರು ಬಂದಿಲ್ಲ, ಅವರು ಬಂದಿಲ್ಲ, ಅವರು ಒಳ್ಳೆ ಪಲ್ಯವಣ.
ಪೈಲ್ವಾನ್ಗಳು ಇವರು. ಮಾಳು ಆತು, ಶೇಕು ಆತು, ಒಳ್ಳೆಯ ಗುಂಡಿ ಎತ್ತುವುದರಲ್ಲಿ ಒಳ್ಳೆಯ ಸ್ಪರ್ಧಾಳು.
ಇಲ್ಲೊಂದು ನೆನಪಿಸ್ಬೇಕು, ಹಮಲಿ ಮಾಡ್ತಿದ್ರು ಅವರು ಯಡ್ರಾಮಿ ಪಲ್ಯವನ್ರಿ. ಅವ್ರ ಹೆಸರೇನು? ಭೀಮಾ ಯಡ್ರಾಮಿ ಪಲ್ಯವನ್ರಿ.
ಕರಿಯಪ್ಪ ರೀ, ಕರಿಯಪ್ಪ.
ಹಾ, ಅವರೊಬ್ರು ಇಲ್ಲಿ ಅನುಪಸ್ಥಿತಿ ಕಾಣಕಾಗತ್ತೆ ನಮ್ಗೆ. ಕರಿಯಪ್ಪ ಅವರು, ಅವ್ರು ಒಳ್ಳೆ ಪಲ್ಯವನ್ರು. ಕರಿಯಪ್ಪ ಹೊಸಮಣಿ ಯಡ್ರಾಮಿ ಕಲಬುರಗಿ ಜಿಲ್ಲೆಯವರು, ಒಳ್ಳೆ ಪಲ್ಯವನ್ರು ಅವರು. ಅವರೊಬ್ರು ಬೈದ್ರೆ ಬಹಳ ಖುಷಿ ಆಕೈತೆ ನಮ್ಗೆ. ಅವರು ಗುಂಡ ಬಿದ್ದ ಚೀಲಕ್ ಅವ್ರಂಗ ಕರ್ನಾಟಕದಾಗ ಚೀಲ ಯಾರು ಎತ್ತಂಗಿಲ್ಲ ಈಗ.
ಚೀಲ ಚೀಲನಿಗೆ ಯಾಕೆ ಚಲೋ ಅದ ಸರಿ. ಒಂದು ಕ್ವಿಂಟಲ್ ಎಪ್ಪತ್ತೈದು ಕೆಜಿ ನೋಡ್ರಿ ಈಗ ಬೀರಪ್ಪ.
ಚಂದ್ರಶೇಖರ್ ನೋಡ್ರಿ, ನಮ್ಗೊಂದ್ ಏನ್ ಖುಷಿ ಆಕೈತಿ ಗೊತ್ತನ? ಈ ಪೈಲ್ವಾನ್ರು ನೋಡಿದ್ರ ಕಾಡ ಆಣಿಗಳು ನೋಡ್ದಾಗ ನೋಡ್ರಿ. ಬೀರಪ್ಪ ಪೂಜಾರಿ ಮಹಾರಾಷ್ಟ್ರ ಸಾಕಿನ್ ಶೆಡಾಳ ತಾಲೂಕ್ ಜತ್ ಜಿಲ್ಲಾ ಸಾಂಗ್ಲಿ.
ಇವರು ಎತ್ತುವಂತ ಗುಂಡದ ತೂಕ ಒಂದು ಕ್ವಿಂಟಲ್ ಎಪ್ಪತ್ತು ಕೆಜಿ ನೋಡ್ರಿ ಬೀರಪ್ಪ ಅವ್ರು ನೆಗೆಯುವಂತ ಗುಂಡು.
ಒಂದು ಎಪ್ಪತ್ತಕ್ಕಂತ ನೋಡ್ರಿ ಅವ್ರು.